ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಿಷಯ ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಬೇಕಾಗಿರುತ್ತೆ. ಅದರಲ್ಲಿ ವಿಶೇಷವಾಗಿ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂತಹ ಜೊತೆಗೆ ದೈವವನ್ನು ನಂಬಿ ಬದುಕ್ತಕ್ಕಂತಹ ಜನರು ಯಾರಿದ್ದಾರೆ ಅವರಿಗೆ ಅವಶ್ಯವಾಗಿ ಈ ಒಂದು ವಿಡಿಯೋದ ಮಾಹಿತಿ ಎಂಬತಕ್ಕಂಥದ್ದು ಅಗತ್ಯವಾಗಿ ಬೇಕಾಗಿದೆ. ಏಕೆಂದರೆ ಈ ಒಂದು ವಿಡಿಯೋದ ಮಾಹಿತಿಯೇ ಎಚ್ಚರಿಕೆಯ ಗಂಟೆ. ಯಾಕೆ ಎಚ್ಚರಿಕೆ ಗಂಟೆ? ಪ್ರತಿಯೊಬ್ಬರು ಕೂಡ ಕರ್ಮಫಲ ಎಂಬತಕ್ಕಂಥದ್ದನ್ನು ಅವಶ್ಯವಾಗಿ ತಂದಿದ್ದಾರೆ. ಈ ಕರ್ಮಫಲದ ಅನುಸಾರವಾಗಿ ಕಾರ್ಯವನ್ನು ಮಾಡಬೇಕಂದ್ರೆ, ಕರ್ಮಫಲದ ಅನುಸಾರವಾಗಿ ಕಾರ್ಯವನ್ನು ಮಾಡಬೇಕಂದ್ರೆ ಆ ಕಾರ್ಯದಲ್ಲಿ ಸುಕರ್ಮ ಕುಕರ್ಮ ಎರಡು ರೀತಿಯಾಗಿರುತ್ತೆ. ವಿಶೇಷವಾಗಿ ಸುಕರ್ಮ ಬಂದ್ರೆ ಏನು ಸಮಸ್ಯೆ ಇಲ್ಲ, ಹಾಗೆ ಕುಕರ್ಮವಾದಂತಹ ಪಕ್ಷದಲ್ಲಿ, ಕುಕರ್ಮ ಆದಂತಹ ಪಕ್ಷದಲ್ಲಿ ಅದರ ಫಲ ಕಷ್ಟದಾಯಕವಾಗಿರುತ್ತೆ. ಹಾಗಾಗಿ ಆ ಕಷ್ಟದಾಯಕವಾಗಿರ್ತಕ್ಕಂಥ ಫಲ ಯಾರು ಪೂಜೆ ಕೈಂಕರ್ಯಗಳನ್ನು ಮಾಡೋದಿಲ್ಲ. ಆ ಪೂಜೆ ಕೈಂಕರ್ಯಗಳನ್ನು ಮಾಡ್ತಿರ್ತಕ್ಕಂತಹ ಜನ ಯಾರಿರ್ತಾರೆ ಆದ್ರೂ ಕೂಡ ಭಗವಂತನನ್ನ ನಂಬಿ ನಡೀತಕ್ಕಂಥದ್ದಾಗತ್ತೆ. ವಿಶೇಷವಾಗಿ ಭಗವಂತನನ್ನ ನಂಬಿ ನಡೀತಕ್ಕಂಥ ಸಂದರ್ಭದಲ್ಲಿ ಭಗವಂತ ಅವಶ್ಯವಾಗಿ ಅಂತ ಸಮಸ್ಯೆಗಳನ್ನ ದೊಡ್ಡ ಮಟ್ಟದಲ್ಲಿ ಆಗ್ಲಿಕ್ಕೆ ಬಿಡೋದಿಲ್ಲ. ಬದಲಿಗೆ ಘಟನೆ ನಡೆಯುವುದಾದ್ರೂ ಕೂಡ ಎಚ್ಚೆತ್ತುಕೊಂಡು ನಡೆಯಿರಿ ಎಂಬತಕ್ಕಂಥ ಸೂಚನೆಯನ್ನು ಅವಶ್ಯವಾಗಿ ಕೊಡ್ತಾನೆ ಭಗವಂತ. ಹಾಗಾಗಿ ಆ ರೀತಿಯಾದಂಥ ಸೂಚನೆಗಳು ಯಾವ್ಯಾವ ಲಭ್ಯವಾಗ್ತವೆ? ಅದು ಭಕ್ತರಾಗಿರ್ಬೋದು, ಭಗವಂತನನ್ನ ನಂಬಿ ನಡೀತಕ್ಕಂಥವ್ರಾಗಿರ್ಬೋದು, ಅಥವಾ ಭಕ್ತಿ ಆಚರಣೆಯನ್ನು ಮಾಡುವುದರ ಜೊತೆಗೆ ಮಂತ್ರ, ಜಪ, ತಪ, ಧ್ಯಾನ ಇತ್ಯಾದಿ ಕಾರ್ಯಗಳನ್ನು ಕೂಡ ಮಾಡಬಹುದು. ಹೀಗಿದ್ದಾಗ ಅವ್ರಿಗೆ ಯಾವ್ಯಾವ ರೀತಿಯಾದಂಥ ಸೂಚನೆಗಳು ಲಭ್ಯ ಆಗ್ತವೆ? ಮುಂಬರ್ತಕ್ಕಂತಹ ಸಮಸ್ಯೆಗಳಿಗೆ ಮೊದಲೇ ಒಂದು ವಾರ ಅಲ್ಲ, 15 ದಿನದ ಮುಂಚೆ ಆಗಿರ್ಬೋದು, ಒಂದು ತಿಂಗಳಿನ ಮುಂಚಿತವಾಗಿ ಆಗಿರ್ಬೋದು, ಇಂಥ ಒಂದು ಸಮಸ್ಯೆಗಳು ಬರ್ತಾವೆ ಎಂಬತಕ್ಕಂಥ ಸೂಚನೆಯನ್ನು ಕೊಡ್ತಾರೆ. ಅದರಲ್ಲಿ ಮನುಷ್ಯರ ಪಿತೂರಿ ಇರ್ಬೋದು, ಅಥವಾ ಪರಿಸರದಲ್ಲಿ ಆಗ್ತಕ್ಕಂಥ ಆಘಾತಗಳಿರ್ಬೋದು, ಯಾವುದೋ ಒಂದು ಘಟನಾವಳಿಗಳು ಏನ್ ನಡೀತವೆ ಅದಕ್ಕೆ ಸೂಚನೆ ಎಂಬತಕ್ಕಂಥದ್ದನ್ನ ಅವಶ್ಯವಾಗಿ ಕೊಡ್ತಾರೆ. ಹಾಗಾದ್ರೆ ಆ ಸೂಚನೆಗಳನ್ನ ತಿಳಿತಕ್ಕಂಥದ್ದು ಹೇಗೆ? ಈಗ ಮನುಷ್ಯ ವರ್ಗ, ಈಗ ಮನುಷ್ಯ ಮನುಷ್ಯನಿಗೆ ಶತ್ರು, ಆ ಒಂದು ಕಾರ್ಯವನ್ನ ಏನ್ ಮಾಡ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ಕುಕರ್ಮದ ಫಲ ಅಥವಾ ಹೊಟ್ಟೆ ಕಿಚ್ಚಿನ ಕಾರಣದಿಂದ ಮನುಷ್ಯನೇ ಮನುಷ್ಯನಿಗೆ ಶತ್ರುವಾಗಿರ್ತಾನೆ. ಹಾಗೆ ಮನುಷ್ಯರ ಆಚರಣೆಗಳಿದ್ದಂಥ ಪಕ್ಷದಲ್ಲಿ ಯಾವ್ಯಾವ ರೀತಿಯಾದಂಥ ಸೂಚನೆಗಳು ಲಭ್ಯವಾಗ್ತಾ? ಹಾಗಾದ್ರೆ ಯಾವಾಗ 1, 2 ಜನ, 4 ಜನ, 5 ಜನ ಈ ರೀತಿಯಾಗಿ ಕಡಿಮೆ ಪ್ರಮಾಣದಲ್ಲಿ ಜನ ನಿಮ್ಮ ವಿರುದ್ಧ ಪಿತೂರಿಯನ್ನ ಮಾಡ್ತಾರೆ, ತೊಂದರೆಯನ್ನ ಕೊಡ್ತಾರೆ, ಬಾಧೆಯನ್ನ ಕೊಡ್ತಾರೆ, ಹಾನಿಯನ್ನ ಉಂಟು ಮಾಡ್ತಾರೆ, ಅಥವಾ ಯಾವುದೋ ಒಂದು ರೂಪದ ನಷ್ಟ ಅಥವಾ ಗಲಾಟೆ, ಘರ್ಷಣೆ, ಸಮಸ್ಯೆ ಈ ರೀತಿಯಾದಂತಹ ಅದಕ್ಕೆ ಮಿಗಿಲಾಗಿ ಇನ್ನೇನೇನೋ ಸಮಸ್ಯೆಗಳು, ಆ ರೀತಿಯಾದಂಥ ಯಾವ ಸಮಸ್ಯೆಗಳನ್ನಾದರೂ ಕೂಡ ಅವರು ಕೊಡ್ತಕ್ಕಂಥವರಿದ್ರೆ, ಮಾನಹಾನಿ ಆಗಿರ್ಬೋದು, ಜೀವಹಾನಿ ಆಗಿರ್ಬೋದು, ಕಳ್ಳತನ ಆಗಿರ್ಬೋದು, ದರೋಡೆ ಆಗಿರ್ಬೋದು, ಹೊಡಿತಕ್ಕಂಥದ್ದಾಗಿರ್ಬೋದು, ಯಾವುದೇ ವಸ್ತುಗಳನ್ನು ಕಿತ್ಕೊಳ್ತಕ್ಕಂಥದ್ದಾಗಿರಬಹುದು, ಜಾಬ್ಗಳನ್ನು ಕಿತ್ಕೊಳ್ತಕ್ಕಂಥದ್ದಾಗಿರ್ಬೋದು, ಹೊಟ್ಟೆ ಕಿಚ್ಚನ್ನ ಪ್ರಸ್ತುತಪಡಿಸುವ ಕಾರಣದಿಂದ ಚಾಡಿ ಹೇಳಿ ಸಂಸಾರಗಳನ್ನು ಹೊಡಿತಕ್ಕಂಥದ್ದು, ಕುಟುಂಬವನ್ನು ಹೊಡಿತಕ್ಕಂಥದ್ದು, ಬಾಂಧವ್ಯಗಳಲ್ಲಿ ಸಂಬಂಧಗಳಲ್ಲಿ ಬಿರುಕನ್ನು ತರ್ತಕ್ಕಂಥದ್ದು, ಸ್ನೇಹದಲ್ಲಿ ಬಿರುಕು ತರ್ತಕ್ಕಂಥದ್ದು, ಅಪಕೀರ್ತಿ, ನಿಂದನೆ, ಈ ಮರ್ಯಾದೆಯನ್ನು ಹಾಳು ಮಾಡ್ತಕ್ಕಂಥದ್ದು, ಕೀರ್ತಿ ಪ್ರತಿಷ್ಠೆಯನ್ನ ಹಾನಿಗೆ ಒಳಪಡಿಸ್ತಕ್ಕಂಥದ್ದು, ಇಂಥ ಕಾರ್ಯದಲ್ಲಿ ಕೆಲವು ಜನಗಳಾದಂತಹ ಪಕ್ಷದಲ್ಲಿ ವಿಶೇಷವಾಗಿ ಶುಭ ಲಕ್ಷಣವನ್ನ ಸೂಚಿಸುವುದಾದರೆ ಪಕ್ಷಿಗಳನ್ನ ನಾವು ನೋಡ್ತೇವೆ. ವಿಶೇಷವಾಗಿ ಕೋಗಿಲೆ ಆಗಿರಬಹುದು, ಗುಬ್ಬಚ್ಚಿ ಆಗಿರಬಹುದು, ಗಿಳಿ ಆಗಿರಬಹುದು, ಒಂದು ರೀತಿಯಾಗಿ ಪಾರಿವಾಳವೂ ಕೂಡ ಶುಭಕರವೇ. ಈ ರೀತಿಯಾದಂತಹ ಪಕ್ಷಿಗಳನ್ನು ನೋಡಿದ್ರೆ ಅವುಗಳ ಧ್ವನಿಯಲ್ಲಿ ಮಧುರತೆ ಇರುತ್ತೆ ಮತ್ತು ಅವುಗಳ ರೂಪ ಕೂಡ ಅಷ್ಟೇ ಮನೋಹರವಾಗಿರುತ್ತೆ, ಅವುಗಳ ಕಣ್ಣು ಅಷ್ಟು ಶಾಂತವಾಗಿರುತ್ತೆ. ಇದು ಶುಭ ಸೂಚನೆಯ ಸಂಕೇತಗಳು. ಹಾಗೆ ಪಿತೂರಿಯನ್ನು ನಡೆಸ್ತಕ್ಕಂಥ ಜನ ಇದ್ದಂಥ ಪಕ್ಷದಲ್ಲಿ ಯಾವ ಸೂಚನೆಗಳು ಲಭ್ಯ ಆಗ್ತಾವೆ? ಪಕ್ಷಿಗಳ ಆಗಮನ, ಅವುಗಳು ಬರ್ತಕ್ಕಂಥದ್ದು, ಕಲರವವನ್ನು ಉಂಟು ಮಾಡ್ತಕ್ಕಂಥದ್ದು, ಕಿಚಿ ಕಿಚಿ ಪಿಚಿ ಪಿಚಿ ಏನು ಶಬ್ದ ಮಾಡ್ತಕ್ಕಂಥದ್ದು. ಇದರ ಅರ್ಥ ಏನು? ನಿಮ್ಮ ಹಿಂದೆ ಒಂದು ಪಿತೂರಿ ನಡೀತಾ ಇದೆ ಅಥವಾ ಒಂದು ಹಾನಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಈ ರೀತಿಯಾಗಿ ಗುಂಪುಗಳು ಸೇರಿರ್ತಕ್ಕಂಥದ್ದು, ಗುಂಪುಗಳಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು, ನಿಮ್ಮ ವಿರುದ್ಧ ಕಾರ್ಯಗಳಾಗ್ತಕ್ಕಂಥದ್ದು ಎಂಬತಕ್ಕಂತಹ ಮನುಷ್ಯರಲ್ಲಿ ಆಗ್ತಕ್ಕಂಥ ಕಾರ್ಯ ಆದರೆ ಸೂಚನೆ ಲಭ್ಯವಾಗುತ್ತೆ. ಅದರಲ್ಲಿ ಪ್ರಾಣಿಗಳ ಪಕ್ಷಿಗಳು ಯಾವ ರೀತಿಯಾಗಿರ್ತಾವೆ? ವಿಶೇಷವಾಗಿ ವಿಕಾರ ಸ್ವರೂಪವನ್ನು ಹೊಂದಿರ್ತಾವೆ. ವಿಶೇಷವಾಗಿ ಕಣ್ಣುಗಳಲ್ಲಿ ಕೆಂಪು ಇರುತ್ತೆ, ಜೊತೆಗೆ ಅವುಗಳ ಧ್ವನಿಯಲ್ಲಿ ಒಂದು ರೀತಿಯಾದಂಥ ಕರ್ಕಶ ಧ್ವನಿ ಅಥವಾ ವಿಚಿತ್ರವಾದಂಥ ಧ್ವನಿ, ಇಂಪಾಗಿ ಬರೋದಾದ್ರೂ ಕೂಡ ಒಂದು ರೀತಿಯಾಗಿ ವಿಚಿತ್ರ ಧ್ವನಿ, ಆ ಧ್ವನಿಯಲ್ಲಿ ಕರ್ಕಶತೆ ಇರುತ್ತೆ. ಹಾಗೆ ಅವುಗಳ ಚಲನ ವಲನ ಎಂಬತಕ್ಕಂಥದ್ದು ಸೌಮ್ಯವಾಗಿರೋದಿಲ್ಲ, ಬದಲಿಗೆ ರೊಯ್ ರೊಯ್ ಎಂಬಂತೆ ಒಂದು ರೀತಿ ಹೋಗ್ತಕ್ಕಂಥದ್ದು ಬರ್ತಕ್ಕಂಥದ್ದು, ಕಿಚಿ ಕಿಚಿ ಪಿಚಿ ಪಿಚಿ ಈ ಥರದ್ದು ಏನು ಶಬ್ದಗಳನ್ನು ಮಾತನಾಡ್ತಕ್ಕಂಥದ್ದು, ಇದೆಲ್ಲ ಏನು ಲಕ್ಷಣ? ದುಷ್ಟಶಕ್ತಿಗಳು ಮನುಷ್ಯ ರೂಪದಲ್ಲಿ ಹಾನಿಯನ್ನ ಕೊಡ್ತಕ್ಕಂಥ ಲಕ್ಷಣಗಳು. ಅದು ಯಾರು ಭಗವಂತನನ್ನ ನಂಬಿದ್ರೆ, ಭಕ್ತಿ ಆಚರಣೆಯನ್ನ ಮಾಡ್ತಾ ಇದ್ರೆ, ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ, ಮೊದಲೇ ಹೇಳಿದಂಥ ಲಕ್ಷಣ ನಡೆನುಡಿ ನಿಮ್ಮಲ್ಲಿದ್ರೆ. ಇದು ಮನುಷ್ಯ ವರ್ಗಕ್ಕೆ ಸಂಬಂಧಪಟ್ಟಂತೆ ಒಂದು ಅಥವಾ ಹಲವು ಜನರ ನಿಮಗೆ ಸಮಸ್ಯೆಗಳಿದ್ದಾರೆ.
ಈಗ ಒಂದು ಗುಂಪು ಗುಂಪಾಗಿದ್ರು, ಒಂದು ರಾಶಿಗಳಿದ್ದು, ಅಥವಾ ಒಂದು ಗುಂಪು ಸಮೂಹ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದಿತ್ತು. ಅಲ್ಲಿ ಜನಗಳು ಜಾಸ್ತಿ, ಒಂದು ಡಜನ್ಗಿಂತ ಜಾಸ್ತಿ, ಅರ್ಧ ಡಜನ್ಗಿಂತ ಒಂದು ಡಜನ್ಗಿಂತ ಜಾಸ್ತಿ, ಅಥವಾ ಇನ್ನೂ ಹೆಚ್ಚು ಸಮೂಹಗಳು 100 ಈ ರೀತಿ ಆಗಿಲ್ಲ. ಆ ರೀತಿಯಾದಿದ್ದಂಥ ಪಕ್ಷದಲ್ಲಿ ನಿಮ್ಮ ಮನೆಗಳಿಗೆ ಕಣಜಗಳು ಬರ್ತಕ್ಕಂಥದ್ದು. ಕಣಜ ಅಂದ್ರೆ ಏನು? ರೊಯ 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 ಶಬ್ದ ಬರ್ತವೆ, ಅವು ಕಡಿದ್ರೆ ಸರೀ ಸ್ಕಿನ್ನಲ್ಲಿ ಉರಿ ಬರುತ್ತೆ. ನಂತರದಲ್ಲಿ ಜೇನು ಹುಳುಗಳು ಬರ್ತಕ್ಕಂಥದ್ದು. ಆ ಜೇನು ಹುಳುಗಳನ್ನು ನೀವು ಗಮನಿಸಿ, ಅವು ವಿಶೇಷವಾಗಿ ಅವು ಬಂದಂತಹ ಸಂದರ್ಭದಲ್ಲಿ ಕಡಿತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಯಾವಾಗ ಮನೆಯ ಒಳಗೆ ಪ್ರವೇಶ ಮಾಡ್ತವೆ, ಇದರಲ್ಲಿ ಸೂಚನೆಗಳು ಲಭ್ಯ ಆಗ್ತವೆ. ನಿಮ್ಮಲ್ಲಿ ದೈವಿಕ ಆಚರಣೆಯನ್ನು ಮಾಡ್ತಾ ಇದ್ರೆ ಯಾವ ದಿಕ್ಕಿನಲ್ಲಿ ಶತ್ರುವರ್ಗ ಇರುತ್ತೆ, ಯಾವ ದಿಕ್ಕಿನಲ್ಲಿ ಶತ್ರುವರ್ಗ ಆ ರೀತಿಯಾದಂಥ ಸಮೂಹ ಪಿತೂರಿಯನ್ನ ನಡೆಸ್ತಾ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಆ ದಿಕ್ಕಿಗೆ ಜೇನುಹುಳುಗಳು ಬರ್ತವೆ. ಅವರು ನೇರವಾಗಿ ತೊಂದರೆ ಕೊಡೋದಾದ್ರೆ, ಬಾಧೆ ಕೊಡೋದಾದ್ರೆ ಮುಂಬಾಗಿಲಿನ ಮೂಲಕನೇ ಜೇನುಹುಳುಗಳು ಒಳ ಪ್ರವೇಶವನ್ನು ಮಾಡ್ತಾರೆ. ಅಥವಾ ಮೋಸ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ ಅನ್ನೋದಾದ್ರೆ ಹಿಂಬಾಗಿಲು ಅಥವಾ ಕಿಟಕಿಗಳಿದ್ದಂಥ ಪಕ್ಷದಲ್ಲಿ ಗುಪ್ತವಾಗಿ ಅವುಗಳು ಪ್ರವೇಶವನ್ನು ಮಾಡ್ತವೆ. ಇದರಿಂದ ನೀವು ತಿಳಿಬೇಕು, ಒಂದಕ್ಕಿಂತ ಹಲವು ಸಮೂಹ ಬಂದ್ರೆ ಅದು ಜೇನುಹುಳುಗಳಾಗಿರ್ಬೋದು, ಅದಕ್ಕೆ ಗೀರಿಂಬೆ ಹುಳ ಅಂತಾರೆ, ರೋಗದ ಹುಳ ಅಂತ ಕರೀತಾರೆ, ಬೇರೆ ಬೇರೆ ರೀತಿಯಾಗಿ ಬೇರೆ ಬೇರೆ ಹುಳ, ಇವೆಲ್ಲ ಒಂದೇ ಅಲ್ಲ. ಹಾಗೆ ಕಣಜ ಅಂತ ಕರೀತಾ ಇರ್ತಾರೆ, ಕಡಿತಾವೆ ಒಟ್ಟಾರೆಯಾಗಿ. ಮತ್ತು ಕಡಿತಕ್ಕಂಥ ಕೆಂಪು ಇರುವೆಗಳು ಉತ್ಪನ್ನವಾದ್ರೆ, ಅದು ಉತ್ಪನ್ನವಾದ್ರೆ ಪಿತೃಗಳ ಕಾಟ ಅಂತ. ಆದ್ರೆ ಇರುವೆಗಳು ದಂಡು ದಂಡಾಗಿ ಬರ್ತಾ ಇದ್ರೆ ಅಲ್ಲಿ ಗಮನಿಸಿ, ಕಡಿತಕ್ಕಂಥ ಇರುವೆಗಳು ಬರ್ತಾ ಇದ್ರೆ ಅದು ಕೂಡ ಶ್ರೇಯಸ್ಕರ ಅಲ್ಲ. ಹಾಗೆ ಕಡಿಯೋದಿಲ್ಲ, ಕರಿ ಗಾಳಿ ಇರುವೆ ಬರ್ತಾವೆ ಅಂದ್ರೆ ಹಣಕಾಸಿನ ಅನುಕೂಲ, ಪಿತೃಗಳು ಸಂತೋಷವಾಗಿದ್ದಾರೆ ಇತ್ಯಾದಿ ಇತ್ಯಾದಿ. ಹೀಗೆ ಸಮೂಹ ಹಾನಿ ಉಂಟು ಮಾಡುತ್ತೆ ಅಂದ್ರೆ ಏನ್ ಮಾಡ್ತವೆ, ಈ ರೀತಿಯಾದಂಥ ಲಕ್ಷಣಗಳು ಕಂಡುಬರ್ತವೆ. ಅದೇ ಪ್ರಕೃತಿಯಲ್ಲಿ ನಿಮ್ಗೆ ವಿಕೋಪ ಆಗುತ್ತೆ, ಏನು ಸಮಸ್ಯೆ ಆಗುತ್ತೆ ಅಂದ್ರೆ ಜೀವ ನಡುಕ್ತಕ್ಕಂಥದ್ದು, ಕುಟುಂಬದಲ್ಲಿ ಯಾರಿಗಾದ್ರೂ ಕೂಡ ಸುಮ್ಮನೆ ದುಃಖ ಬರ್ತಕ್ಕಂಥದ್ದು, ಆ ಕುಟುಂಬದಲ್ಲಿ ಏನೋ ಒಂದ್ ರೀತಿಯಾದಂಥ ಭಾವನಾತ್ಮಕ ಸಂಬಂಧ, ಪ್ರೀತಿ, ವಾತ್ಸಲ್ಯ ಎಂಬತಕ್ಕಂಥದ್ದು ಕಾಣ್ತಕ್ಕಂಥ. ಯಾಕೆಂದ್ರೆ ಜೀವಗಳಿನ ಜೊತೆಗಿರೋದಿಲ್ಲ, ಏನಾದ್ರೂ ಆಗ್ಬಿಡುತ್ತೆ. ಆ ಒಂದು ಭಾವ ಎಂಬತಕ್ಕಂಥದ್ದು ಉತ್ಪನ್ನವಾಗ್ತಕ್ಕಂಥದ್ದು ಪ್ರಕೃತಿಯಲ್ಲಿ ಘಟನೆಗಳಾಗೋದು. ಉದಾಹರಣೆಗೆ ಈಗ ಸುನಾಮಿ ಬಂತು, ಅಥವಾ ಪರ್ವತಗಳೇ ಕುಸಿದು ಬಿದ್ವು, ಅಥವಾ ರೋಡುಗಳೇ ಈಗ ಹೋಗ್ತಾ ಇದ್ರೆ ಸೇತುವೆ ಕಳಚಿ ಬಿತ್ತು, ಅಥವಾ ಆಕ್ಸಿಡೆಂಟ್ ಇತ್ಯಾದಿ ಆಯಿತು, ಅಥವಾ ಗಾಳಿ ಜೋರಾಗಿ ಬಂತು, ಅಥವಾ ಬೆಂಕಿ ಇತ್ಯಾದಿ ಆಯಿತು, ರೈಲು ಇತ್ಯಾದಿ ಹೋಗ್ತಾ ಹಳಿ ತಪ್ಪಿ ಬಿತ್ತು, ಎಂತ ಏನೇನೋ ಘಟನೆಗಳು ನಡೀತಾವೆ.
ಈಗ ಮೊನ್ನೆ ನೋಡಿದ್ರೆ ವಿಮಾನ ಹಾನಿಗೆ ಒಳಗಾಯ್ತು. ಹೀಗೆ ಯಾವುದು ಒಂದು ಪ್ರಾಕೃತಿಕವಾಗಿ ಆಗ್ತಕ್ಕಂಥ ಘಟನೆಗಳಿರ್ತವೆ, ಅಂಥ ಸಂದರ್ಭದಲ್ಲಿ ಜೀವಕ್ಕೇನೆ ಒಂದು ರೀತಿಯಾಗಿ ದುಗುಡ, ಸಂಕಟ, ಬಾಧೆ, ಮನೆಯಲ್ಲಿ ಬೆಕ್ಕು ಅಳ್ತಕ್ಕಂಥದ್ದು, ನಾಯಿ ಅಳ್ತಕ್ಕಂಥದ್ದು, ಕಾಗೆ ಒಂದು ರೀತಿಯಾಗಿ ರೋದನವನ್ನ ಮಾಡ್ತಕ್ಕಂಥದ್ದು, ಒಂದು ರೀತಿಯಾಗಿ ಗೂಬೆಗಳು ಕೂಗ್ತಕ್ಕಂಥದ್ದು, ನಾಯಿ ವಿಚಿತ್ರವಾಗಿ ಶಬ್ದವನ್ನ ಮಾಡ್ತಕ್ಕಂಥದ್ದು, ಅಥವಾ ಯಾರೋ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಅಥವಾ ಇನ್ನಿತರ ಕಾರ್ಯಗಳನ್ನೇನು ಮಾಡ್ತಾರೋ, ಹ್ಯಾಂಗ್ ಮಾಡ್ಕೋತಾರೋ ಇತ್ಯಾದಿ, ಏನಾರು ವಿಷ ಕುಡಿತಾರೋ ಅಥವಾ ಚಾಕು ಚುಚ್ಕೋತಾರೋ, ಬಿದ್ದು ಸಾಯ್ತಾರೋ, ಏನಾದರೂ ಒಟ್ಟಾರೆಯಾಗಿ ಒಂದು ಅಕಾಲ ಮೃತ್ಯು ಘಟನೆ ಆಗತ್ತೆ ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲೂ ಕೂಡ ದೈವಭಕ್ತರಾಗಿದ್ದು ಸೂಚನೆಗಳಂತೂ ಲಭ್ಯ ಆಗ್ತವೆ, ಎಚ್ಚೆತ್ಕೊಳ್ಳಿ ಅಂತ. ಅದೇ ಮನುಷ್ಯರಿಗಾಗಬೇಕು ಅಂತಿಲ್ಲ, ಆಸುಪಾಸಿನಲ್ಲಿ ಇರ್ತಕ್ಕಂಥವ್ರು ಈಗ ಒಂದು ಮನೆ ಬೆಂಕಿ ಹತ್ತುತ್ತಾ ಇದೆ ಅಂದ್ರೆ ಪಕ್ಕದ ಮನೆಗೂ ಕೂಡ ಬೆಂಕಿ ಬೀಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದೊಂದೇ ಮನೆ ಹಾಳಾಗತ್ತೆ ಆ ರೀತಿಯಾಗಿ ಬರೋದಿಲ್ಲ. ಅದ್ರ ರೌಸ್ ಹೊಡೆದ್ರೆ ಏನಾಗುತ್ತೆ, ಇನ್ನೊಂದು ಮನೆ ಕತ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಂಗೆ ಯಾವುದು ಕೆಟ್ಟ ವಿಷ ಅನಿಲ, ಆ ಅನಿಲ ಎಲ್ಲಿ ವ್ಯಾಪ್ತಿ ಇದೆ ಅಲ್ಲಿ ಮಾತ್ರ ಸಾಯಿಸದೆ ಗಾಳಿ ಬಂದಾಗ ಯಾವ ಕಡೆ ತೂರ್ಕೊಳ್ಳುತ್ತೆ ಆ ಕಡೆ ಕೂಡ ಹಾನಿಗುಂಟು ಮಾಡುತ್ತೆ. ಅದರಿಂದಾಗಿ ಪ್ರಕೃತಿಯಲ್ಲಿ ನಡೀತಕ್ಕಂಥ ಘಟನೆಗಳ ಬಗ್ಗೆ ಭಗವಂತ ಮೊದಲೇ ಸೂಚನೆಯನ್ನು ಕೊಡ್ತಾರೆ, ಎಚ್ಚೆತ್ಕೊಳ್ಳಿ, ದೈವಿಕಾಚರಣೆಗಳನ್ನು ಮಾಡಿ. ಹಾಗಾದ್ರೆ ಇಂಥ ಸಮಸ್ಯೆಗಳಿದ್ದಂಥ ಪಕ್ಷ, ಸೂಚನೆಗಳು ಲಭ್ಯ ಆದಂಥ ಪಕ್ಷದಲ್ಲಿ ಏನು ನಿಮಗೆ ಗೊತ್ತಿರುವಂತೆ ಭಗವಂತನ ಸ್ಮರಣೆ, ಅಂತ ಆಪತ್ಕಾಲಗಳಿಂದ ರಕ್ಷಣೆಗೆ ಪೂಜೆ ಕೈಕರ್ಯಗಳನ್ನು ಮಾಡ್ತಕ್ಕಂಥ, ಜಪತಪಗಳನ್ನು ಮಾಡ್ತಕ್ಕಂಥ, ದೇವಸ್ಥಾನದಲ್ಲಿ ಹೋಮ ಹವನ ಮಾಡಿಸ್ತಕ್ಕಂಥದ್ದು, ಅಭಿಷೇಕ ಮಾಡಿಸ್ತಕ್ಕಂಥದ್ದು ಇತ್ಯಾದಿ ನಿಮಗೆ ಏನು ಶಕ್ತಿ ಇರುತ್ತೆ ಆ ಶಕ್ತಿ ಅನುಸಾರವಾಗಿ ಗ್ರಹಗಳ ಶಾಂತಿ ಮಾಡಿಸ್ತಕ್ಕಂಥ, ನವಗ್ರಹಗಳ ಶಾಂತಿ ಮಾಡಿಸ್ತಕ್ಕಂಥದ್ದು, ಈ ರೀತಿಯಾಗಿ ಕಾರ್ಯ ನಿಮಗೆ ಖಡಾಖಂಡಿತವಾಗಿ ಆ ಸೂಚನೆಗಳು ನಿಮಗೆ ಲಭ್ಯ ಆದರೆ ಇಂತಹ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳೋದು. ಜೊತೆಗೆ ನಿಮ್ಮ ಜಾತಕದಲ್ಲಿ ಏನು ದೋಷ ಇತ್ಯಾದಿ ಇದೆ ಅದನ್ನು ಕೂಡ ನೀವು ಗಮನಿಸಬೇಕು, ಯಾರಿಗೆ ಆ ರೀತಿಯಾದಂಥ ಸಮಸ್ಯೆಗಳಾಗ್ತಾ ಇರುತ್ತೆ ಎಂಬತಕ್ಕಂಥದ್ದನ್ನು. ಆ ಗಮನಿಸಿದಂಥ ಪಕ್ಷದಲ್ಲಿ ಅಂಥ ಸಮಸ್ಯೆಗಳು ಕಂಡು ಬಂದರೆ ದೈವಿಕ ಪರಿಹಾರಗಳನ್ನೇ ಮಾಡ್ಕೋಬೇಕು. ಆ ಸಮಯದಲ್ಲಿ ಇಂಥ ಸಮಸ್ಯೆಗಳೇನಿದ್ದಾವೆ ಅವು ತೇರ್ಗಡೆ ಆಗ್ತವೆ ಅಂದ್ರೆ ಹೋಗ್ತಾವೆ, ಅವು ಬಾಧೆಯನ್ನ ಕೊಡೋದಿಲ್ಲ, ಮನುಷ್ಯ ಹೇಗಾದರೂ ಬಚಾವಾಗ್ತಾನೆ. ಅಕಾಲ ಮೃತ್ಯು ಎಂಬತಕ್ಕಂಥದ್ದು ಮನುಷ್ಯರಿಗೆ, ಕುಟುಂಬ ವರ್ಗಕ್ಕೆ ಹೇಗೆ ಏನಾರು ಇದ್ರೆ ಈ ರೀತಿಯಾಗಿ ಸೂಚನೆಗಳನ್ನು ಕೊಡ್ತಾ ಇರ್ತಾರೆ. ಅದನ್ನ ತಪ್ಪಿಸ್ಕೊಳ್ತಕ್ಕಂಥ ಕಾರ್ಯವು ನಿಮ್ಮ ಕೈಯಲ್ಲೇ ಇರುತ್ತೆ, ದೈವಿಕ ಆಚರಣೆಗಳನ್ನು ಮಾಡುವ ಮೂಲಕ. ಯಾರಿಗಾದ್ರೂ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರಮಂತ್ರ ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಈ ಒಂದು ಧೂಪದ ಪೌಡ್ರನ್ನ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ದೇಹದಲ್ಲಿನ ಆತ್ಮಗಳು ಕೂಡ ಶಮನಗೊಳ್ತಾವೆ, ಮನೆಯಲ್ಲಿ ಇರ್ತಕ್ಕಂಥ ಆತ್ಮಗಳು ಕೂಡ ಮ್ಯಾಕ್ಸಿಮಮ್ ಹೋಗ್ತಕ್ಕಂಥವಿದ್ರೆ ಹೋಗ್ತಾವೆ. ಇಲ್ಲಿದ್ದಂಥ ಪಕ್ಷದಲ್ಲಿ ಅವುಗಳಿಗೂ ಕೂಡ ಒಂದು ನೋವು ವೇದನೆ ಎಂಬತಕ್ಕಂಥದ್ದು ಆಗ್ತಾ ಇರುತ್ತೆ. ನೀವು ಪ್ರತಿದಿನ ಇದನ್ನು ಬಳಸೋದ್ರಿಂದ ಏನಾಗುತ್ತೆ, ತಂತ್ರಮಂತ್ರ ಬಾಧೆಗಳೇನಿರ್ತಾವೆ ಅವು ಕ್ರಮೇಣ ಕಡಿಮೆ ಆಗ್ತವೆ. ಯಾಕೆಂದ್ರೆ ಅವು ಈ ಒಂದು ಶಕ್ತಿಯನ್ನು ಸಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಅದರಿಂದಾಗಿ ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡೋದು. ಈಗ ದೇಹದಲ್ಲಿ ಆ ಥರದ ಬಾಧೆಗಳಿಲ್ಲ, ಆದರೆ ತಂತ್ರಮಂತ್ರ ಆಗಿದೆ, ಮನೆಗೆ ಸಮಸ್ಯೆಗಳಾಗ್ತಾ ಇದೆ. ಆಗ ಮನೆಗೆಲ್ಲ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಈ ಪೌಡರ್ ಸಂಕಲ್ಪ ಮಾಡಿ ವಿಶೇಷವಾಗಿ ನೀವು ಹಾಕೋದ್ರಿಂದ ನಿಮ್ಮ ಸಮಸ್ಯೆಗಳೇನಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಆ ಸಮಸ್ಯೆಗಳ ನಿವಾರಣೆಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಒಂದು 3 ದಿನ ಈ ಪೌಡರ್ಗೆ ಸಂಕಲ್ಪ ಮಾಡಿ ನೀವು ಹಾಕೋದ್ರಿಂದ ಆ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ನಿವಾರಣೆ ಆಗುತ್ತೆ, ತಂತ್ರಮಂತ್ರ ಬಾಧೆಗಳು ಶಮನ ಆಗ್ತವೆ. ಮತ್ತೆ ಮತ್ತೆ ಆ ರೀತಿಯಾದಂಥ ಕಾರ್ಯವನ್ನು ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗೋದಿಲ್ಲ. ನಿಷ್ಠೆಯಿಂದ ಹಾಕ್ತಕ್ಕಂಥದ್ದು ಅಗತ್ಯ. ಸ್ವಲ್ಪ ಕಡಿಮೆ ಆಯಿತು ಬಿಟ್ಬಿಡೋದು, ಆ ಸಮಸ್ಯೆಗಳು ಸ್ವಲ್ಪ ನಿವಾರಣೆ ಆದವು ಸುಮ್ಮನಾಗೋದು, ಅವು ಮತ್ತೆ ಪ್ರಾರಂಭ ಆಗ್ತವೆ. ಆದರೆ ಆ ಒಂದು ಕಾರ್ಯ ಏನಿರುತ್ತೆ ಅದನ್ನು ನಿರಂತರವಾಗಿ ಸಂಪೂರ್ಣವಾಗಿ ಸಮಸ್ಯೆಗಳ ನಿವಾರಣೆ ಆಗೋವರೆಗೂ ಹಾಕೋತಾ ಇರಬೇಕು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ನೀವು ಹಾಕೊಳ್ಳೋದ್ರಿಂದ ಮನೆಯಲ್ಲೂ ಹಾಕ್ಬೋದು, ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಡೆ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಯಾವ ಕಾರಣಕ್ಕೆ? ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ದೇಹಕ್ಕೆ ಹಚ್ತಕ್ಕಂಥ ಆಯಿಲ್ ಬೇರೆ ಇದೆ, ತಲೆಗೆ ಹಚ್ತಕ್ಕಂಥ ಆಯಿಲ್ ಬೇರೆ ಇದೆ. ಹಾಗೆಯೇ ಪೌಡ್ರ್ ಏನಿದೆ ಅದು ದೇಹಕ್ಕೆ ಹಚ್ತಕ್ಕಂಥ ಪೌಡರ್ ಆಗಿದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಹಚ್ಚಿ ಲೇಪನವನ್ನು ಮಾಡ್ಕೊಂಡು ನಂತರ ಸ್ನಾನವನ್ನು ಮಾಡ್ಕೊಳ್ತಕ್ಕಂಥದ್ದು. ನೆಗೆಟಿವಿಟಿ ಕಾರಣದಿಂದ ಏನು ಬಾಧೆಗಳಾಗ್ತಾ ಇರ್ತಾವೆ ಹಂತ ಹಂತವಾಗಿ ಕಡಿಮೆ ಆಗ್ತವೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.